Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯೆಲ್ಲರ್ ಪಂದೆ ಇನ್ನು ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪಂದ ನಿಂತ ವೀಡಿಯೋ ನಾನು ಶುರು ಮಂತೊಂದಿಲ್ಲ. ಇನಿ ಜಿಯಾನೆಗ್ ಸ್ಕೂಲ್ ಶುರು. ದಾದ ಪಂಡ ಇನಿ ಪಂಡ ಒಂಜಿ ಮುಕ್ಕಾಲೆರ್ದು ಮೂಜರೆ ಗಂಟೆ ಮುಟ್ಟ ಪಂಡ ಒಂಜರೆ ಗಂಟೆ. ಇನಿ ಬುಕ್ ಪೂರ ದಾಲ ಕೊನಾರಿಜ್ಜಿ, ಖಾಲಿ ನೀರ್ದ ಬಾಟಲ್ ಬಾಟಲ್ ಬೊಕ ಟಿಫಿನ್ಲ. ಈ ಜನ ತುಲಿ ಸ್ಕೂಲ್ ಪಾರೊಂಡು ಜೀದಂತಲಿ ಬೆಡ್ ಇತ್ತಿನಾಯ ಪೋದು ಸೀದಾ ಸೋಫೋಡ್ ಪೋದು ಜೀದಂತ್ಲಿ. ಮಂಡೆಗೊಂಜಿ ತಲೆಂಬು ಕಾರುಗೊಂಜಿ ತಲೆಂಬು ನೀವು ಇದೀರಿ. ಇನಿ ಸ್ಕೂಲ್ ಉಂಡು ಸ್ಕೂಲ್ ಉಂಡು ಪಂಡೆತೆ ಐಕೋಸ್ಕರ ಪೋಡಿಗೆ ಆಪುನ್ಗೆ. ಪಂಡ ಒಂಜಿ ದಿನ ಒಂಜಿ ರಡ್ಡು ದಿನ ಅಂತಾರೆ ಪೋಡಿಗೆ ಪೋಡಿಗೆನೆ ಅವು ಉದಯ ಪಂಡ ಇಲ್ಲಾಡಿತ್ತನೈತೆ ಆಯ್ತು ಪೋಡಿಗೆ ಆಪುಂಡು ಎಡಿತ ಡಬ್ಬಲ್ ಎಂಕ ಒಂದುಂಡು. ದಾದ ಪಂಡ ಇನ್ನ ಮಲ್ಪೆನ ದಾದನ ಸ್ಕೂಲ್ಡು ಇನ್ನ ಮಲ್ಪೆನ ಪಂದ್ ಪಂಡ ಎನ್ನಾರ ಶುರು ಮಲ್ಪೆನ ಅಂದೆ ಜೀದಂತಲೆ. ಜಿಯಾನ ಅಪ್ಪೋ ಓ ಅಪ್ಪೋ ಅಪ್ಪೋ ಜಿಯಾನ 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 ಅಪ್ಪೋ ಏ ಅಪ್ಪೋ ಅಪ್ಪ ಓಯ್ ಬಾಸು ಲಕ್ಕಲೆ ಸ್ಕೂಲ್ ಇಜ್ಜೇನಿ ಸ್ಕೂಲು ಬರಿಜ್ಜ ಸ್ಕೂಲು ಬರಿಜ್ಜಿ ಅಪ್ಪ ಸ್ಕೂಲು ಬಾರುಂಡಿ ನೀ ಸ್ಕೂಲ್ ಬರಾರ ಪೂರ ದಾಲಿಜ್ಜಿ ತುಲೆ ಇನಿ ತಿಂಡಿ ತಿಂದು ಬರ್ರ ಸ್ಕೂಲ್ಡು. ಓ ಅಪ್ಪು ಅಪ್ಪು ಸ್ಕೂಲ್ ತಿಂಡಿ ತಿಂದು ಬರ್ರ ಪಾಪಾರ್ ಸ್ಕೂಲು ಮುಲ್ದಲೆ ಪೋಪಾರ್ ಹೊಸ ಬ್ಯಾಗ್ ಪಾಡೊಂದು. ಆ ನಿದ್ರೆ ಆಲಾಂಡ್ ನನ್ನ ನಿದ್ರೆ ಬೈ ಮಧ್ಯಾಹ್ನ ಬರ್ತದ ಮನ್ಪ್ಲೆ. ರಾತ್ರಿ ಜೆಪ್ಪುನಾಗಲ ಲೇಟ್ ಆತಂಡು ದಾದ ಪಂಡ ಮಸ್ತಿ ಪೂರ ಮಲ್ತೊಂದಿತ್ತೆ ಅಂಚಾದ್ ನನರ್ದು ಕೊಂಚ ಬೇಗ ಜೆಪ್ಪುಡವಡು ಇಜ್ಜಿಂಡ ಇಂಚೆನೆ ಆಪುಂಡು ಪಂಡ ಬರೆಯಾರ ಪೂರ ಬಂಗ ಆಪುಂಡು ಹೋಮ್ ವರ್ಕ್ ಪೂರ ಮಲ್ಪರ. ಅಪ್ಪು ಲಕ್ಕಲೆಪ್ಪು ಯಾವ ಚೇಚಿನ ಗುಡ್ ಮಾರ್ನಿಂಗ್ ಜಿಯಾನ್ ಗುಡ್ ಮಾ ಅಂಚೆ ಅಂಡಿ ಇಂಚಿ ತಿರ್ಗದಿರ್ತನ ಇಂಚಿ ತಿರ್ಗದು. ಇನಿ ಟಿಫಿನ್ ದಾದ ಕೊನಪ್ಪರೀರ್ ಫ್ರೂಟ್ಸಾ ತಿಂಡಿಯಾ ಆ್ಯಪಲ್ ಕೊನಪ್ಪರ್ ಅಂಚ ಇನಿ ಅವೇ ಫ್ರೂಟ್ಸ್ ತಿಂಡಿ ಕೊರ್ಪುನು ಪಂಡ ಡ್ರೈ ಫ್ರೂ ಡ್ರೈತ ತಿಂಡಿ ದಾಲ ಕೊರ್ಲೆ ಬಂತೇರು ಪಂಡ ಉಂಗೆಲ್ ತಿಂಡಿ ಇನ್ನ ಕೊರ್ಪುನು ಗೊತ್ತಿಜ್ಜಿ. ಯಾನ್ ಆ್ಯಪಲ್ ಕನಪ್ಪದೆ ಕೋಡೆ ಅಂಚ ಐನೆ ಕೊರ್ದು ಬಿಡ್ಪೆ ಅಂದೆ. ನನ್ನ ಜಿಯಾನ ಫ್ರೆಶ್ ಆದ್ ಬತ್ತಿ ಬೊಕ್ಕ ತಿಕ್ಕವರ ತೆಪ್ಪ ಚೂರು ಪನೋಡಾಪುಂಡು ದಾದ ಪಂಡ ಒಂತೆ ಸ್ಕೂಲ್ದ ಒಂತೆ ಪಂಡೆಂಡ ಐರ್ದ್ ಬೊಕ್ಕ ಪಿದಾಡುವೆ. ಇನಿ ಸ್ಕೂಲ್ಡು ಕಲ್ಪವುಜೆರ್ ಪತ್ತುಜೆರ್ ಪೂರ ಪಂಡೆಂಡ ಪಿದಾಡುವೆ ತೂಕ ಇನ ಅಲ್ಪೆಂತೆ ಲಕ್ಕದು ಮೀದ್ ಇತ್ತೆ ನಾಲ್ಪುನ್ ಬಾಬಾ ಯೂನಿಫಾರ್ಮ್ ಪಾಡ್ದು ರೆಡಿ ಆಯೆ. ಅಕ್ಲೆಗ್ ಐಡಿ ಪಾಡ್ರ ಪಂತೇರು ದಾದ ಪಂಡುಂಡತೆ ಲೈಟ್ ಪೊತ್ತಾವ ಇಜಿಂಡ ಕಪ್ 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 ಬರ್ಪುಂಡು ವಿಡಿಯೋ ಎಲ್ಲ ಬೊಕ್ಕ ಎಡಿಟ್ ಮಲ್ಪುನಾಗ ಆಪುಂಡು ಶಾಯನ ಲೈಟ್ ಪಾಡ್ದಿತ್ತೋಡೊಂದು.
ಇನಿ I D ಉಂದೇನು ಪಾಡ್ರ ಮಂತೇರು ಜಿಯನ್ನ ದಾದ ಪಂಡ ಅಕ್ಲ್ನ ದುಂಬುದ I D ಅವು ಜೀನಿಯರ್ ಬರೆತನತೆ ನೆಟ್ ಸೀನಿಯರ್ ಪಾಡ್ಲೆಪ್ಪ I D ಪಾಡ್ಲೆ ಮಂಡೆಗೆ ಎಣ್ಣೆ ಪಾಡ್ರಲ್ಲ ಉಂಡು. ಅಂಚ ಜಿಯನ್ನ ಟಿಫಿನ್ ರೆಡಿ ಮಲ್ಪಗ ಆ್ಯಪಲ್ ಕಟ್ ಮಲ್ಪಗ ಅಂದಲ್ಲೇ ಬಲಿತ ಚೊಪ್ಪವೆ ನಿಕ್ಲೆಗ್ಲ ಟಿಫಿನ್ ಓ ಕನದನ್ ಜಿಯಾನ್ ಗಂದಿ ಈ ಸರ್ತಿ ಪೋಯ್ ಸರ್ತಿದ ದಾದ ಗೊತ್ತನ ಮಸ್ತ್ ಎಲ್ಲಿ ಇರ್ತೇನೆ ಟಿಫಿನ್ ಅದಕ್ಕೋಸ್ಕರ ಈ ಸರ್ತಿ ಮಲ್ಲ ಟಿಫಿನ್ ಕನದನ್ ಪಿದೆ ಪತ್ತೈತೆ ಗೊತ್ತಿಲ್ಲ.
ಒಂದತ್ತ.
ಹಾಂ ಬೊಕ್ಕ ಬಾಟಲ್ ಒಂದು ಪತ ಐತೆ ದಾಯ ಪಂಡೋಡೆ ದಾಯ ನೀರು ಪರ್ಪುಜೆ ಸ್ಕೂಲ್ ಉಂದು ಅಂಡ ಎಂಕ್ ಏತ್ ಖಾಲಿ ಅಂಡ್ ಪಂದು ಒಂಜಿ ಜೋಕ್ಲೆ ಮಂಗೆ ಮಲ್ಪರ ಅಪ್ನತೆ ಐಕ್ಕೋಸ್ಕರ.
ಐಕು ಮೂರು ಹಂಡ್ರೆಡ್.
ಹಾಂ ಇನಿ ಫೈ ಒಂದು ಫೈವ್ ಹಂಡ್ರೆಡ್ ಬರುತ್ತೆ ತಡೆ ಮುಟ್ಟ ಪರೋಡು M L five five hundred M L ಆತ್ ಪರೋಡು ನೀರಿನಿ ಒಂಜರೆ ಗಂಟೆ ಪುನತೆ ತೂಕುಂತಲೇ.
ಇಲ್ಲ, ಮೂರು ಬರೋಡು.
ಅಂಚ ಬೊಕ್ಕ ದಾದ ಪಂಡ ಯಾನ್ ಒಂದು ಟಿಫಿನ್ ದಾಯ ದೆತ್ತೊನಿ ಪಂಡತೆ ಪೋಯಿ ಸರ್ತಿದ ಒಂಜೆ ಎತ್ತೇನ ಪಂಡ ಆಯಗ್ ಟಿಫಿನ್ ಇಲ್ಲೆಲ್ಲ ಕೊರ್ತಿತ್ತೀರ ಅಂಡ ಜೋಕ್ಲೆ ಗೊತ್ತಾಗ್ಜತೆ ದೆಪ್ಪರ ಪೂರ. ಐಕ್ಕೋಸ್ಕರ ಉಂದು ಅಂಡ ಉಂದು ಅಂಡ ದಾದಿ ಗೊತ್ತುಂಡೆ ನೆಟ್ ಬಾಜಿ ಪಾಡೋಲಿ ಅತ್ತಂಡ ಜಾಮ್ ಪೂರ ಪಾಡೋಲಿ ಅತ್ತೆ ಅಂಚ ಆ ನೆಟ್ ಒಂದು ಚಪಾತಿ ಪೂರ ಪಾಡ್ದು ಕೊರೊಲಿ ಅಂಚಿತ್ನ ದೆತ್ತೊಂದು ಒಂಚೂರು ಎಲ್ಲಿ ಅಂಡು ದಾಲ ಒಂಜಿ ಚಪಾತಿ ಅದೇ ತಿನ್ಪುನು. ಐಕ್ಕೋಸ್ಕರ ಇನಿ ಆ್ಯಪಲ್ ಕಟ್ ಮಲ್ತ್ ಪಾಡೊಂದಿಲ್ಲ ಟಿಫಿನ್. ಅಪ್ಪುನೆತ್ತ ಚೋಲಿ ದೆಪ್ಪೊಡ ಆ್ಯಪಲ್ ದೈರೆಗ ಆ ಅಪ್ಪು ಆ ಏನಿತ್ತೆ ಪನೊಂದಿಲ್ಲ ಇಂಚ ಪರ್ಪುನುಂದ ತೆಪ್ಪು. ಅವು ಕೆಕ್ಕಿಲು ಪಾಡ್ರೆ ಇಜ್ಜಿ ಬ್ಯಾಗ್ ದಿಯೋಡು ಅವೊಂದು ಪ್ರಾಬ್ಲಮ್ ಉಂಡು ನೆಟ್ಟು ಕೆಕ್ಕಿಲು ಪಾಡ್ರ ಒಂದು ಇಜ್ಜಿಂದ ತೆಪ್ಪ.
ಬಲ್.
ಚೋಲಿ ಇತ್ತಿಂಡ ಎಂಕ್ಲೇನ ಜಿಯಾನಗ ಆಪುಜಿ ತಿಂಡ್ರ.
ಮಮ್ಮಿ, ಮೂಲ್ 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 ಬಲ್ ಪಾಡ್ರೈತೆ.
ಹ್ಮ್
ಮಮ್ಮಿ, ಮಮ್ಮಿ, ಒಂದು ಹಾವು ಲೈಟ್ ಬಂದ್ ಮಾಡ್ಲೆ.
ಹ್ಮ್ ದಾಯೆಗ್ ತೋಜಿ ವಿಡಿಯೋ ಕ್ಲಿಯರ್ ಬರ್ಪುಜತೆ.
ಬಂದ್ ಮಾಡ್ಲೆ.
ಇನಿ ಬಡಾವು ಬಾಬಾ ಇರೆಗ್
I bye
ನೆಕ್ ಡಕ್ಕನ್ ಕೊಡ್ತಿದ್ದೀರಾ ನೆತ್ತ ಡಕ್ಕನ್ ಒಲ್ದಿತ್ತೇರು
ಎಷ್ಟು ಮಲ್ಕೊಂಡು.
ಅವಲಂಡು ಉಲ ಪಲ್ಲೆ ಇನಿ ಜಿಯಾನ್ ಸ್ಕೂಲು ಪೋಂದಿಲ್ಲೆ ಇಡಲೆ ಇಡಲೆ ಪಲ್ಲೆ ಯಾನ್ ಸ್ಕೂಲು ಪೋಂದಿಲ್ಲೆ ಬನ್ನಿ ಇಡಲೆ ಮೂಲು ಮೂಲು ಬತ್ತು ಪಲ್ಲೆ ಯಾನ್ ಸ್ಕೂಲು ಪೋಂದಿಲ್ಲೆ ಇನಿ ಮಾತೆರ್ಲ ಆಶೀರ್ವಾದ ಮಲ್ಪಲೆ ನಾ ಮನೋಡ ಜಿಯಾನ್ ಫಸ್ಟ್ ದಿನ ಸ್ಕೂಲು ಪೋಂದಿಲ್ಲೆ ಮಾತೆರ್ಲ ನಿಕ್ಕಲ ಆಶೀರ್ವಾದ ಮಲ್ಪಲೆ ಜಿಯಾನಿಗ್ ಪೋಕುರಿ ಅಂತ ಕಮ್ಮಿ ಮಲ್ಪಡು ಓದಾಡುಂದ ತೆಪ್ಪು ಸ್ಕೂಲ್ಡ್ ಪೋಕುರಿ ಪೂರ ದಾಲಿಜ್ಜಿ ಇಂಕುಲ ಏನಿತ್ತಂಡಲ ಇಲ್ಲಾಡು ಅದಪ್ಪ.
ಪೋಯ್ ಸರ್ತಿ ಯಾನ್ ಜಿಯಾನ್ಗ್ ಒಂಜರೆ ಗಂಟೆ ಕ್ಲಾಸ್ ಇತ್ತನತೆ, ಯಾನ್ ಅವಲೇ ಕುಲ್ದಿತ್ತೆ. ಇನಿ ಕುಲ್ಲುಜಿ, ಯಾನ್ ಬರ್ಪೆ ಇಲ್ಲಡ್ ಒಂಜಿ ಕೆಲಸ ಉಂಟು. ಬೊಕ ಅಡೆ ಪೋಯ್ ಬೊಕ ಮನಸಾಪುಜಿ ಐಕ್ ಪೋವನಾಗ ಒಂಥರ ಬಂಜಿದಲೆ ಪೂರ ಸೂಪಾಡ್ಲೆಕ ಆಪುಂಡು. ಅಂಚ ಇತ್ತನತೆ ಈತ್ ದಿನ ಎನ್ನ ಕೈತಲೆ. ಅಂಚ ಚಿಪ್ಸ್ ಪಾಡೋಡ ರಡ್ಡ್ ನಿಮಿ? ಆ ಪಾಡೋಡೆ.
ಹಾ ಪಾಡ ಅಲ್ಲೇ.
ವನಸ್ಲ ಸರಿ ಮಲ್ಪುಜಾರತೆ.
ಹಾ ಬೈ
ಫ್ರೂಟ್ಸ್ ಯಾವತ? ಒಂಜಿ ಆಪಲ್ ಪಾಡೆ ಯಾವ
ಮಮ್ಮಿ ಒಂಜಿ
ಬತ್ತೆ.
ಏನು?
ಒಂದು ಏಪಲ ಕೊರ್ರೆಜ್ಜಿ ಮೊಕ್ಲೆಗ್ ದಾಲ ಪಂಡ ಸ್ಕೂಲ್ಡ್ ಅವೊಂದು ಕನ ಚಿಂಡಿ ಇನಿ ಡ್ರೈ ತಿಂಡಿ ಕನಾರ ಪಂತೇರತ.
ಮಮ್ಮಿ ಆಯ್.
ಐಕೋಸ್ಕರ ಯಾನ್ ಉಂದೆನ್ ಕೊರೊಂದುಲ್ಲೆ. ಆಪಲ್ ಪಾಡ್ಯೆ. ಒಂಜಿ ವೇಳೆ ಅವುವಲ ಬೊಚ್ಚಿಂದಾಂಡ ಈ ಜನಕ್ ಅಪ್ಪುಂದಿರೆ ದೆಪ್ಪರ ಬರ್ಪುಂಡತ. ದಿನೋಲಕ್ಕೆ ಕೊನಾರ ಇಜ್ಜಿಂದು ಫೋರ್ ಫೋರ್ ಖಾಲಿ. ಜಿಯನ್ನ ಟಿಫಿನ್ ರೆಡಿ ಅಂಡ್ ನಾನೊಂದು ಚಮಚ ಉಂಡು, ನೆಟ್ಟೆ ಉಂಡು ಚಮಚ ಇಪ್ಪಡ ನೆಟ್ಟೆ ರಡ್ಲ.
ಹಾ ರೊಡ್ಲಪ್ಪಡ.
ಒಂದು ದೆಪ್ಪರ ಗೊತ್ತ ಟಿಫಿನ್ ಆಪಲ್ ಕೊರಿಯೆ ಬೊಕ್ಕೊಂಜಿ ಇಂಚಿನ ಖಾರದ ಚಿಪ್ಸ್ ಉಂಡತೆ ಅವು ಕೊರಿಯೆ. ಯಾನ್ ಬರೋದಿಲ್ಲೇನಾ? ಎನ್ನ ಮಗಿತ್ತೆ ವಿಡಿಯೋ ಮಲ್ತೊಂದಿಲ್ಲ. ಯಾನ್ ತೋಜೊಂದಿಲ್ಲೇನಾ?
ಆ ತೋಜುಲ್ಲ.
ಟಿಫಿನ್ ತೋಜುಂಡಾ?
ಹಾ ಟಿಫಿನ್ಲ ತೋಜು.
ನೆಟ್ಟ ದೀಪ ಫಸ್ಟ್ ಡೇಟ್ ಇನಿ ಬುಕ್ ಇಜ್ಜದೆ ನೆಟ್.
ಹಾ ಹಾ
ನೀರ್ದ ಬಾಟ್ಲಿ ಒಂಜೊಲೆ ನೆಟ್ಟ ದಿಯರ ನೋಲ್ ದೀಪರೀರ್
ಆ ಆನ.
ಸೈಡ್ ದೇಡ್ದಿಲೆ.
ಅಲ್ಪ ಆನ ಅಲ್ಪ ಆಯ್ತಲ್ಲ.
ಹಾ ಇಂಚು ಕೊರ್ಲೆ. ಎಂಕಲ್ನ ಜಿಯಾನ್ ಫುಲ್ ರೆಡಿ ಇತ್ತೆ ಅತ್ತಪ್ಪ. ಅವು ಕೂಡ ಪಿರ ಬರ್ಬೊಕ್ಕ ಬಂಜಿದಾಗು ಮಡ್ ಬುಡ್ಪಾರ ಪೋದು.
ಬಕ್ಕ.
ನಾನ ತೂಕ ಫ್ರೆಂಡ್ಸ್ ಜಿಯಾನನರ ಸ್ಕೂಲು ಬುಡ್ದು ಬರ್ಪೇನೆ. ನೀ ಅನ್ನ ಕಲ್ಲಿತ್ತ ಬರುವೇರೆ ಅತ್ತೆ.
ಮಮ್ಮಿ ಬೊಕ್ಕ ಅಲ್ಪ ಬೊಕ್ಕ.
ಹ್ಞೂ
ಏರು ಬೊಕ್ಕ ಅಲ್ಪ.
ಓಡೆ ಏನಲ್ಪನೆ ಕುಲ್ಲುವೆ.
ಏರು ಬೊಕ್ಕ ಅಲ್ಪ.
ಏನೊಂಜಿ ಪನ್ನೋಡು ಸುಳ್ಳು ಪನ್ನೋಡು ಆಪುಂಡು ಇಜ್ಜಿಂಡ ಎನ್ನ ಕುಲ್ಲುವೆ ಐತೆ ಇಜ್ಜಪ್ಪ.
ಸುಳ್ಳು. ಬೊಕ್ಕ ಫ್ರೆಂಡ್ಸ್
ಫ್ರೆಂಡ್ಸ್ ಬನ್ನಿ ಯಾನ್ ಒಂದು ಏನ ಪಂಡ ಅಲ್ಪ ಕುಲ್ಲುವೆ ಪಂದ್.
ಈ ಸುಳ್ಳು ಬನ್ನಿ.
ಇಜ್ಜಿ ಕುಲ್ಲುವೆ ಅಲ್ಪ ಮರತ ಮುದ್ದೇಳು. ಯಾನ್ ಉಗ್ಗಲ ಉಂತುಜಿ ಬಡಾ ಪೂಜೆಂಕ್
ನಾ
ಬೊಕ ಈರಿ ಉಂಜಾರೈತೆ.
ಬಕ ಬೊಕ್ಕ ಬಡ.
ಬೊಕ ಈರ್ನ ಟಿಫಿನ್ the ಕೊರಡಾವು ಎಂಕ್ ಬಡ ಅಂಡ ಇದಲ್ಲೇ ಮೂಲ್ವತ್ತು ಮಲ್ಲೆ ಇರ.
ಒಂಥರ ಗೊತ್ತುಂಡು.
ಯೂನಿಫಾರ್ಮ್ ಫುಲ್ ಪಾಡೊಂಬರ್ರ ಅಂತೀರಿ. ಫುಲ್ ಉಂಡಾತ ಬಾಬಾ ಇರಡು ಯೂನಿಫಾರ್ಮ್ ತುಗೆ. I D ಪಾಡ್ದಾರು, ಟುವಲ್ ಕಟ್ ಪಾಡ್ದಾರು, ಅಂಗಿ ಪಾಡ್ದಾರು, ಇಂಚುವಾಲೆ.
ನನ್ನ ಬಜ್ಜಿ ನನ್ನ ಬಜ್ಜಿ ಗುದ್ವಾರ.
ಹ್ಮ್ ಚಡ್ಡಿ ಪಾಡ್ದಾರು. ಬೊಕ್ಕ ಒಂದು ಬಾರ ನನ್ನ ಕೈತದಾಲೆ ಕೊನಾರ ಇತ್ತಿಜ್ಜಾತವ ಬೇರೆಗೆ.
ಕಲ್ಲು. ಅಂದ್ರೆ
ಹ್ಮ್ ಎಣ್ಣೆ ಪಾಡ್ದಾರತ್ತ ಮಂಡಿಗೆ.
ನಮ್ಮನೆ ಇಲ್ಲ.
ಹ್ಮ್ ಆ ಫ್ರೆಂಡ್ಸ್ ನಾನ ಪೋಯ್ ಬೊಕ್ಕ ತೂಕ ಏನಾಪುಣ ಸ್ವಾಮಿ ಅಲ್ಪ್ಲೆ
ಅಲ್ವಾ?
ಜಯ ಜಾಗ ಸ್ವಾಮಿ ಮಲ್ತಾರತೆ ನಮ್ಮ ಮಮ್ಮಿಗ.
ಮಮ್ಮಿ.
ಮೊಗ್ಗಲ.
ಅಪ್ಪೋ ಮಸ್ತಿ ಮಲ್ಪರಲ್ಲಿ ಖುಷಿ ಇಟ್ಟು ಬೋಡು. ಏನು ಉಲೈ ಬುಡಿಯ ದಾದ ಪಂಡ ಇಪ್ಪತ್ತು ಮೀಟಿಂಗ್ ಅಂತ ಇತ್ತಂಡ ಅಂಚ ರಡ್ಡ್ ಕಾಲಾಂಡ್ ಮೂಜಿ ಕಾಲಗ್ ಕೂಡ ಜೋಕ್ಲೇನ್ ಬುಡ್ಪೇರಿಗೆ ಐಕೋಸ್ಕರ ಏನ್ ಇಲ್ಲ ಪೋಜಿ ಪ್ರಿಯಕಲ ಪೋಪೆ ಪೋಪುಜಿ ಪನೊಂತೆರ್ ಏನ ಮಲ್ಪೇರು ಅಂದ್ ಗೊತ್ತಿಜ್ಜಿ. ಕೂಡ ಪೋದು ಬನ್ನ ಸರಿ ಆಪುಂಡು. ಆ ಪೋದು ವನಸ್ ಮಲ್ಪರ್ಲ ಆಪುಜಿ ಐಕೋಸ್ಕರ ಎಂಕುಲು ಉಂತ್ಯ. ನಾನು ಎಲ್ಲೆರ್ದೊಕ ಪುಸ್ತಕ ಪೂರ ಕೊರ್ದು ಕಡಪುರ್ರ ಉಂಡು. ಜಿಯಾನ್ಗ್ ಚಪ್ಪೆ ಆತೆ ಪೋನಾಗ ಐಡ್ದ್ ಹೆಚ್ಚ ಟೆನ್ಷನ್ ಎಂಕ ಒಂದುಂಡು. ಹೊಸ ಟೀಚರ್ ಅತೆ ಅಂಚ ಏನ ಪನ್ಪೆನ ಏನ ಮಲ್ಪೆನ ಪಂದ್ ಆವೊಂದುಂಡು. ಜಿಯಾನ್ಲ ಸ್ಕೂಲ್ ಉರ್ದು ಬತ್ತೆ ಅತೆ ಅಪ್ಪು ಎಂಚಾಂಡಿ ಇನ್ನಿತ ಸ್ಕೂಲ್ ಎಂಚಾಂಡಿರೇಗ ಶೋಕಂಡ ಹೊಸ ಟೀಚರ್ ಅತೆ ದಾದ ಮಂಡಿಯರ್ ಟೀಚರ್ ದಾದ ಕೊರಿಯರ್ ಸ್ಕೂಲ್ಡು ಸರಿ ಪಾತಿರೋಡು ದಾದ ಕೊರಿಯರ್ ಇರೆಗ್ ಚಾಕ್ಲೇಟ್ ಏರ್ ಕೊರ್ನಿ ಬೊಕ
ಶೋಕ್. ಹ್ಮ್. ಇಜ್ಜಿ ಇಂಚಿನ ಕಚೇರಿ. ಸುರುವನೆ.
ಚಾಕ್ಲೇಟ್ ಏರ್ ಕೊರ್ನಿ.
ಸುರುಬನೀರು.
ಹ್ಮ್ ಅತ್ತ ನಿಯಾನ ಬೇತೆ ಕೊಟ್ಟು ಕುಲ್ದಿತ್ತನ ಇರ್ ಬೇತೆ ಕೊಟ್ಟು ಕುಲ್ಲಿನ ಬೊಕ ಇರೆಗ್ ನೆಟೆ ಅಂಟದಿತ್ತೆರತೆ ದಾದೆವು
ಹ್ಮ್. ಅವು ಅವು ಸ್ಮೈಲಿ.
ಸ್ಮೈಲ್ ಅಂಟದನ
ಅತ್ತತ್ತ ಬೊಕ ನಿಯಂ ಬನಿಯಾನ ಎಂಕ್ ಎಂಕ್ ಕುಲ್ನಗ ತೋಜಿಜ್ರೆ.
ತೋಜಿತ್ತಿಜೇನ ಐಕೆ ನಿಕ್ಲೆನ್ ಬೇತೆ ಬೇತೆ ಮಲ್ದೆ ನಿಜನ ಒಟ್ಟಿಗೆ ಅಂಟದು ಕುಲ್ಲೆದರತೆ ಏಪಲ ಐಕೋಸ್ಕರ ಟೀಚರ್ ಪಾಪಲ್ಲಲ್ಲ ಇರ್ನ ಪಾಪಲ್ಲೇರು ಹ್ಮ್ ಪಾತೇರಿಯಾರ ಟೀಚರ್ಡ ಏನ ಪಾತೇರಿಯಾರ
ಹಾ. ಹ್ಮ್. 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 ಇಂಚಿನ ಕೈ ಇಂಚಿನ ಪಾತು.
ಇಂಚೆನೆ ಜಿಯಾನಿಗೆ ನೀ ಎಲ್ಲ ಫ್ರೆಂಡ್ಸ್ ನಕಲ್ ತಿಕ್ತಿಜೇರಿಗೆ ದಾದ ಪಂಡ ಪೂರ ಜನ ಪೊಸತ್ ಪೊಸತ್ತೆ ಅತೆ ಅಪ್ಪು ಇರ್ನ ತುಂಬದ ಕ್ಲಾಸ್ ತ ಕ್ಲಿಯರ್ಲಿ ಇತ್ತಿಜರಪ್ಪ ಪೋಯಿ ವರ್ಷ ಇತ್ತೆರತ್ತೆ ಇರ್ನ ಕ್ಲಾಸ್ ಡ ಕ್ಲಿಯರ್ಲಿ ಇತ್ತಿಜರ ಇಜ್ಜ ಹ್ಮ್ ಎಡ್ಡಾನ್ ಮಸ್ತಿ ಮಲ್ಪರಿ ಎರ್ಲಿ ಇಜ್ಜತೆ ಓದುಂಡಾನ್ ಖಾಲಿ ತಪ್ಪು ಎಂಕುಲ್ಲ ಇಲ್ಲಡೆ ಬನ್ನಾಗ ಏತ್ ಮೂಜಾರೆ ಮೂಜಿ ಮುಕ್ಕಲ್ಲ ಅದಿತ್ತಂಡು ವನಸ್ಲ ಇಲ್ಲಡೆ ಬತ್ತದೆ ಮಲ್ಪೊಡ ಅಂಡ್ ದಾದ ಪಂಡ ಎಂಕು ಉಂತೆ ಅತೆ ಬೊಕ್ಕ ಅಂಚಾದ್ ಜೋಕ್ಲೇನ್ ಬುಡ್ದು ಬರ್ರಲ್ಲ ಮನಸ್ಸು ಆಪುಜಿ ಎಲ್ಲೆರ್ದ ಕ್ಯಾನ್ ಉಂತುಜಿ ಬಾಬು ಎಲ್ಲ ಸೀದಾನ್ ಇಲ್ಲ ಬರ್ಪುನು.
ಈ. ಮೊಕ ಹಾ.
ಹ್ಮ್ ಇಲ್ಲಡೆ ಬತ್ತದ ಬೊಕ್ಕ ಕೂಡಲೇ ತಾರ ಹಾಕ್ಪುನೇನು
ಬಾಯ್. ಬಾಯ್.
ಬೊಕ್ಕ ಯಾನ್ ಅವಲೆ ಪುಲ್ಲುಂಡೆ ಯಾನ್ ಉನ್ಪುನ್ ಬೊಡ್ಚ ಯಾನ್ ಬೊಕ್ಕನು ಬಟ್ಟಲ್ ಬತ್ತಂದು ಅಡಿಗೆ ಬರೋಡ ಒನಸ್ ಕುಲೊಂದು ಮನಸ್ ಮಲ್ಪೊಡ ಮರ ತಡಿಟ್ಟು ಆ
<laughs> ಒಕ್ಕ ಪುರಕಲೆ ನೋಡ್ಬೇರ.
ಬೊಕ್ಕ ತೆಲ್ಪೇರೇ ಜಿ ಅನ್ನ ಮಮ್ಮಿ ಅವಳು ವನಸ್ ಮಲ್ಪುನೆ ಇಲ್ಲಡು ಜಾಗೆಜ್ಜಿ ತೆಲ್ಪಾಡು ಅದೇ ನಾನು ಓದೋಡು. ಹ್ಮ್ ಎಲ್ಲೊಂದು ದಿನ ಸ್ಕೂಲ್ ಉಂಡು ಬೊಕ್ಕ ಎಲ್ಲಂಜಿ ಕೂಡ ರಜೆ ಚುಟ್ಟಿ ಎಲ್ಲಂಜಿ ಇಂಜೆಕ್ಷನ್ ಉಂಡು ಜಿಯಾನಿಗ್.
ಉಚ್ಚು ಮಮ್ಮಿ.
ಆ ಬೊರ್ಚಿ ಅಂಚ ಪಲ್ಲೆ ಇನಿತ್ತ ವಿಡಿಯೋ ಪಲ್ಲೆ ಅಂಚ ಮಲ್ಪರಲ್ಲಿ ಪಾತೆರಡು ಇನಿತ್ತ ವಿಡಿಯೋ.
ಇನಿ ಇನ್ನಿತ್ತ ವಿಡಿಯೋ.
ಸರಿ ಕುಲ್ಲು ಸರಿ ಕುಲ್ಲು ಸರಿ ಕುಲ್ಲು. ಇನಿತ ವಿಡಿಯೋ ಇಷ್ಟ ಅಂಡ ಮಸ್ತ ಮಸ್ತ್ ಮಸ್ತ್ ಲೈಕ್ ಕೊರ್ಲೆ,
ಏನಿತ್ತ ವಿಡಿಯೋ ಇಷ್ಟ ಅಂಡೆ ಮಸ್ತ್ ಮಸ್ತ್ ಲೈಕ್ ಕೊಡ್ಲೆ,
ಬೊಕ್ಕ ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ ಪ್ಲೀಸ್.
ಸೇವ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ.
ಈರ್ ಮೊರ ನೀನ ಪನಂದಿತ್ತನ ಏನ ಬೋಡಿರೆಗ್ ಯೂಟ್ಯೂಬ್ ಹ್ಮ್ ಚಾಕ್ಲೇಟ್ ಆತ ಮುರ ನೀನನ ಪಂಡರತ ಏನ ಬೋಡೊಂದು
ಯೂಟ್ಯೂಬ್ ಕರಿ ಚಾಕ್ಲೇಟ್. ಹೆಂಗ್ ಗೊತ್ತಿಚ್ಚಿ?
ಏನ ಏನು ಎಂಕ್ಲ ನಿನ ಬರ್ಪುಜಿ ಗೋಲ್ಡನ್
ಗೋಲ್ಡನ್ ಪ್ಲೇ ಬಟನ್ ಬಗ ಡೈಮಂಡ್.
ಆ ಆ ಜಿಯಾನಿಗ್ ಮುರಣಿ ಪನದಿತ್ತೆ ಏರ್ ನನ್ನ ವೀಡಿಯೋ ತೂಯನ ದಾದನ ಪಂಡ ಜೋಕುಲ್ನ ಪೂರ ವೀಡಿಯೋ ಬರ್ಪುಂಡ ತೈಟ್ ಆ ಮಮ್ಮಿ ನಮಕ್ ಏಪ ತಿಕ್ಕುನೊಂದು ನಮ್ಮ ನನಲ ತಿರ್ತೆ ಉಲ್ಲ ಆರ್ತಿಕ್ ಏಪ ಪೋಪನ ಗೊತ್ತುಜ್ಜಿ ತೂಕ ಒಂಜಿ ದಿನ ಅವೇ ಡೈಮಂಡ್ಗ್ ನಮ್ಮ ಇತ್ತ ತಿರ್ತಡು ಉಲ್ಲತ್ತೆ ಅಪ್ಪೋ ನಾನು ಏಪ ಮಿತ್ ಬೋಡು ಮಸ್ತ್ ಆವಡು ಜನ ಅಪ್ಪಾಗ ತಿಕ್ಕೊಂಡು.
ಡೈಮಂಡ್ ಏಪಟಿ ನಮಕ್. ಮೂಲ ಜನ
ಹಾ ಪಲ್ಲೆ ಪೂರ ಜನ ಸಬ್ಸ್ಕ್ರೈಬ್ ಮಲ್ಪ್ಲೆ ಬನ್ನಿ.
ಮೂರು ಜನ ಸಬ್ಸ್ಕ್ರೈಬ್ ಮಲ್ಪ್ಲೆ ಬೊಕ್ಕ golden play diamond
ಹ್ಮ್ diamond play button ತಿಕ್ಕೊಂಡು
play button ತಿಕ್ಕುಡು.
ಅಂಚ ದಾದ ಪಂಡ ಜೋಕ್ಲೆಗ್ ಒಂಜಿ ಆಸೆ ಅತ್ತೆ ಬೇತೆರೆಗ್ಲ ತಿಕ್ಕನಾಗ ಆಸೆ ಆಪುಂಡತ್ತೆ. ಅಂಚ ಎಂಕ್ ಸಮೇತ ಐತ ಮಂಡೆಡ್ ಇತ್ತಿಜಿ ಮುರಾಣಿ ಎನಡ ಬತ್ತದ ಒರಾನೆ ಕೇನೊಂದಿಲ್ಲ ಮಮ್ಮಿ ನಮಕ್ ತಿಕ್ಕುಜ ಅಂದೆ. ಐಕೆ ಪಂಡ ತಿಕ್ಕೊಂಡು ನಮ್ಮೊಂಚೂರು ಕಾಪೋಡು ಆಪುಂಡು ಪೂರಲ ಒರಾನೆ ಆಪುಜತೆ ಅಂದೆ. ಅಂಚ ತೂಕ ಏಪಂಡಲ ಜಿಯನ್ನ ಆಸೆ ತಿಕ್ಕುಂಡ ಅಂದ್ ಅದೇ ಅಪ್ಪ ಹೆಚ್ಚಿನಕ್ಲೆ ತಿಕ್ಕುಜಿ ಅಂಚಿತ್ನಕ್ಲೆ ತಿಕ್ಕುನು.
ಹ್ಮ್ ಹ್ಮ್
ಇನ್ನ ಸಿಲ್ವರ್ ಪ್ಲೇ ಬಟನ್ ಸುರುಕು ಐಡ್ ಬೊಕ್ಕ ಗೋಲ್ಡನ್ ಪ್ಲೇ ಬಟನ್ ಡೈಮಂಡ್ ಅಂಚ ಅಂಚ ಪೋಪುಂಡು. ತೂಕ ಜಿಯನ್ನ ಈರ್ ಮಲ್ಲಾನ ಗಂಡಲ್ ಈರ್ ಮಲ್ಪ್ಲೆವೆ.
ಹ್ಮ್
ಹ್ಮ್ ಆ ಫ್ರೆಂಡ್ಸ್ ಇನ್ನಿತ ಎಲ್ಲಿಯ ವಿಡಿಯೋ ನೀಟಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವೆ ಆತ್ನೆಟ ಮಾತೆರೆಗ್ಲಾ ಬಾಯ್ ಬಾಯ್.
ಬೊಕ್ಕ ಬಾಯ್ ಬಾಯ್ ಬೊಕ್ಕ.